Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
2026ರಲ್ಲಿ kannada ಚಿತ್ರರಂಗದಲ್ಲಿ ನಾನು ಇದೊಂದು ಬದಲಾವಣೆ ನೋಡಬೇಕು ಅಂತ ನೀವು ಆಶಿಸೋದಾದ್ರೆ, ಆಗುತ್ತೋ ಇಲ್ಲೋ ಬೇರೆ ಪ್ರಶ್ನೆ, ಒಂದು ಆಶಯ ಏನಿರ್ಬೋದು ಉಪೇಂದ್ರ ಸರ್ ಅವ್ರ ಮನಸ್ಸಿಂದ?
ಅಂದ್ರೆ ಯಾವ ತರ ಬರುತ್ತೆ?
ಒಂದು ಚಿತ್ರರಂಗದಲ್ಲಿ ಇದೊಂದು ಬದಲಾವಣೆ ಆದ್ರೆ ನಂಗೆ ಬಹಳ ಖುಷಿ ಆಗುತ್ತೆ ಅನ್ನುವಂಥ ಒಂದು, ಬೇಕಾದ್ರೆ ಈಗ ನಾನು ಹೇಳ್ತೀನಿ, ಅದರಿಂದಾಗಿ ಮೇ ಬಿ ನನಗೇನನ್ಸುತ್ತೆ ಅಂತ ಹೇಳಿದ್ರೆ, ಈ ಜೂನಿಯರಿಗೊಂದು ಊಟ, ಇನ್ನೊಂದು ಡಿಪಾರ್ಟ್ಮೆಂಟಿಗೆ ಒಂದು ಊಟ, ಮತ್ತೊಬ್ಬರಿಗೊಂದು ಊಟ, ಆ ಊಟದ ವ್ಯವಸ್ಥೆ ಬೇರೆ ಬೇರೆ ಇರುತ್ತೆ.
ನೀವ್ ಹೇಳಿ ಯಾವ ತರ.
ಅದೊಂದು ಕ್ಯಾನ್ಸಲ್ ಆಗಿ ಎಲ್ರಿಗೂ ಒಂದೇ ತರದ ಊಟ ಇದ್ರೆ, ಡಯಟ್ ಬಿಡಿ, ಡಯಟ್ ಅದೆಲ್ಲ ಬಿಟ್ಟು ಅದೊಂದು ಏನಾದ್ರೂ ಆದ್ರೆ ಬಹಳ ಖುಷಿ ಆಗುತ್ತೆ ಅಂತ ನಾನು ಭಾವಿಸ್ತೇನೆ.
ನಾನು ಇನ್ನೂ ವೈಲ್ಡ್ ಆಗಿ ಹೇಳಿ,
ಇದು ಸಾರಿ ಸರ್, ನೀವು ಹೇಳಿದ್ರಲ್ಲ, ಇದು ಅಲ್ಲಿ ಕೂತಿದ್ರು ನೋಡಿ ಅವರು, ಯಾರು ಅವರೇ ಫಸ್ಟು ಯಾವಾಗಿಂದ ಅಂದರೆ ಸ್ಟಾರ್ಟ್ ಪಿಕ್ಚರ್ ನಮ್ಮ ಪ್ರೊಡಕ್ಷನ್ ಸ್ಟಾರ್ಟ್ ಆದಾಗಿಂದ no make buffet for everybody, let them come there and eat same food what you make for everybody, they should also eat.
ಹಾ ಬಸ್, ಹಾ, ಅದ ಅವ್ರದ್ದು ಗೊತ್ತು. Super, correct. ಇದಕ್ಕೆ ಅಣ್ಣವ್ರ ಫ್ಯಾಮಿಲಿ ಅಂತ ನಾವು ಕರೆಯೋದು.
ನಮ್ಗೆ ಅದೇ ಅವತ್ತು ನಮ್ಗೆ ಶಾಕ್ ಆಯಿತು. ಆಮೇಲೆ ಬೆಳಗ್ಗೆ ಒಂದು ಫ್ರೂಟ್ ಕೊಡ್ತಾರೆ.
ಹಾ,
That was our introduction, 11 o'clock. ಎಲ್ಲ ಬಂದು ಪ್ರೊಡ್ಯೂಸರ್ ಹೇಳ್ತಾರೆ, ಏನು ಸರ್ ನೀವು ಹಿಂಗೆಲ್ಲ ಕೊಟ್ಬಿಡ್ತೀರಾ? ಏ ಬಿಡಿ, ನಮ್ಮ ಪ್ರೊಡಕ್ಷನ್ ನಮ್ಮ ಗೀತಾ ಹೆಂಗೆ ಹೇಳ್ತಾರೆ ಹಂಗೆ ಮಾಡ್ತೀವಿ. ಬೆಳಗ್ಗೆ 11 o'clock ಒಂದು ಫ್ರೂಟ್ ಕೊಡ್ತಾರೆ, ಮಧ್ಯಾಹ್ನ ಊಟ, afternoon before coffee 3:30 4 o'clock ಒಂದು snack, small a puff, something to eat, so that ಅವರು they are filled with it.
super.
ಯಾಕಂದ್ರೆ they lights ಓದ್ತಾರೆ.
ಹೌದು
ಅದು ಅವಾಗಿಂದ ಅವ್ರು ಹೇಳ್ತಾರೆ ಯಾಕಾಗಲ್ಲ ಅಂತ.
ಹೌದು
ಈಗ ಕೆಲವು ಮ್ಯಾನೇಜರ್ ಹೇಳ್ತಾರೆ, ಇಲ್ಲ ಸರ್ ಅದು ಕಷ್ಟ ಆಗ್ಬಿಡುತ್ತೆ, ಬಟ್ ಪ್ರಯತ್ನ ಪಡಬೇಕು.
ಹೌದು ಹೌದು ಹೌದು,
ನಾನು ಹೇಳ ಪಾಪ ನನಗೂ ಹೇಳಿದ್ರು, ನಾನು ಏನು ಮಾಡಲಿ?
ಕರೆಕ್ಟ್ ಕರೆಕ್ಟ್. ಅಲ್ಲ, ಅದೊಂದು ಬದಲಾವಣೆ ಆದ್ರೆ ನಮ್ಗೆ ಖುಷಿ ಆಗುತ್ತೆ ಅಂತ.
ಇವಾಗಲೂ ಹೇಳ್ತಾ ಇರ್ತಾರೆ ಅವರು, ನೀವು ಹೇಳಿದ ಮಾತ್ರ ಹೇಳಿದ್ರು ಕೇಳಿ,
ಸರ್, ನಿಮ್ಗೆ ಏನಾದ್ರು ಇದ್ರೆ ಆ ಥರದ್ದು ಹೇಳಿ, ದಯವಿಟ್ಟು ಹೇಳಿ ಬಾಸ್.
ನಾನು ಸ್ವಲ್ಪ ವೈಲ್ಡ್ ಆಗಿ ಹೇಳಿ, ಸ್ವಲ್ಪ ಜಾಸ್ತಿ ಹೇಳ್ತೀನಿ, ಬಟ್ ಅದೊಂಥರ ಮತ್ತೆ ಈಗ ನಾನು ಪ್ರಜಾಕೀಯದಲ್ಲಿ ಹೇಳ್ತಾ ಇರ್ತೀನಿ ಗೊತ್ತಾ, ಎಲ್ಲ ಅಕೌಂಟಬಿಲಿಟಿ ಇರಬೇಕು, ಎಲ್ಲರದ್ದು ಟ್ಯಾಕ್ಸ್ ಮನಿ ಎಲ್ಲ, ಅಲ್ಲಿ ಬರೀ ರೆಂಟ್ ಏನೋ ಬರೀ ಸ್ಯಾಲ್ರಿ ತಗೊಳ್ಳೋದು ಸಿಸ್ಟಮ್ ಬರಬೇಕು.
ಕರೆಕ್ಟ್, ಟ್ರಾನ್ಸ್ಪರೆನ್ಸಿ. ಹಾ,
ಈ ತರ ನನಗೆ ಅವಾಗ ನನ್ನ ಫೀಲ್ಡ್ ಅಲ್ಲಿ ಏನು ಅಂದಾಗ, ಒಂದು ಪ್ರೊಡಕ್ಷನ್ ಅಂದಾಗ ಓಕೆ ಮೇಜರ್ ಎಲ್ಲ ಪ್ರಾಫಿಟ್ ಎಲ್ಲ ಆಗಿ ಪ್ರೊಡ್ಯೂಸರ್ ಹಾಕಿರೋ ದುಡ್ಡೆಲ್ಲ ಆಗಿ ಎಲ್ಲ ಆಗಿ ಒಂದು 60% ಪ್ರೊಡ್ಯೂಸರ್ಗೆ ಹೋಗಿ, ಬಟ್ ಮಿಕ್ಕಿದ್ದು profit sharing even production by set by ಆಗ್ಬೇಕು ಅಂತ ಗೊತ್ತಿಲ್ಲ, ಅದು ನಾಳೆ ಆಗ್ಬೋದೇ, because ಪ್ರತಿಯೊಬ್ರು ಏನೋ ಆ ಒಂದು ಪಿಕ್ಚರ್ ಅಲ್ಲಿ ಇನ್ವಾಲ್ವ್ ಆಗಿದ್ರಿಂದ ಸೊ ಆ ತರ ಒಂದು
ಹ್ಮ್ ಹ್ಮ್ ಹಾ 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 ಹ್ಮ್ ಹ್ಮ್ ಹಾ ಹಾ. ಆಕ್ಚುಲಿ ಸೂಪರಂ ಸೋ ಅಲ್ಲಿ ನಾವು ಇನ್ನೊಂದು ಪ್ರೋಗ್ರಾಮ್ ಮಾಡಬೇಕು, ಅದು ಪರ್ಸನಲ್ ಪ್ರೋಗ್ರಾಮ್ ಆಗಿರುತ್ತೆ. ಆಗ ನಾವು ಅದನ್ನ ಮಾಡಬೇಕು ಅಂತಿದ್ದೀವಿ. ಯಾರೆಲ್ಲ ಅಸೋಸಿಯೇಟ್ ಆದ್ರೂ ಅವರೆಲ್ರಿಗೂ ಕೂಡ ಒಂದ್ ಸಣ್ಣ ಸಣ್ಣ ಅಮೌಂಟ್, ನಮ್ಗೆ ಶೇರ್ ಅನ್ನೋದಕ್ಕಿಂತ ಗಿಫ್ಟ್ ಮನಿ ಅಂತ
ಒಂದು share
ಗಿಫ್ಟ್ ಮಾಡಿ.
ಕರಿಬೋದು,
ಅದೇ whatever
ಎಸ್,
ಸಣ್ಣ ಸಣ್ಣದು ಹೋಗ್ಬೋದು, ಬಟ್ ಅದು share ಅವ್ರದ್ದು ಅಂತ.
actually, yeah, it's good actually.
bus, ನಿಮ್ಗೆ ಊಟ ನೀವು ಬದಲು ಮಾಡಿದ್ರ, ನಿಮ್ಗೆ ಏನಾದ್ರೂ ಆ ಥರದ್ದು ಒಂದು ಬದಲಾವಣೆ?
ಇನ್ನೊಂದು ಬದಲಾವಣೆ ಮಾಡ್ಬೇಕಂದ್ರೆ ನನಗೆ ಒಂದು ನಮ್ಮ ಸೆಲೆಕ್ಟೆಡ್ ಪೀಪಲ್ ಜೊತೆಲಿ ಸೇರ್ಕೊಂಡು ಒಂದು ಇಂಡಸ್ಟ್ರಿಗೋಸ್ಕರನೇ with all for all the peoples.
ಹ್ಮ್ ಹ್ಮ್ ಹ್ಮ್
ಇದು ಅಪ್ಪಾಜಿ ಆಸೆ, ಮೊದಲಿಂದ ಆಸೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಈ ಸೋಕಾಲ್ಡ್ ಏನು ಪ್ರೊಡಕ್ಷನ್ ಪೀಪಲ್ಲು, ಡೈರೆಕ್ಟರ್ ಎಲ್ಲರಿಗೂ ಎಲ್ಲ ಒಂದು ಒಂದು ನಮ್ಗೆ ಗೊತ್ತಿರೋ ಸರ್ಕಲ್ ಯೂಸ್ ಮಾಡಿ ಒಂದು ಫಿಲಿಮ್ ಅವ್ರಿಗೋಸ್ಕರನೇ ಮಾಡಬೇಕು ಅಂತ.
ಹ್ಮ್ ಹ್ಮ್ Super.
ಅದ್ರಲ್ಲಿ ಏನು ಬರುತ್ತೋ buy one big site for them, make one place, ಒಂದು ಜಾಗ ಒಂದು ಮಾಡಿಕೊಡೋಣ ಅಂತ ನನಗೆ ಪ್ರಾಮಾಣಿಕವಾಗಿ ತುಂಬ ಇಷ್ಟ ಇದೆ.
Oh wow wow ವಾವ್. ಹಾ ಹಾ ಆಕ್ಚುಲಿ ಮಲಯಾಳಮಲ್ಲಿ ಮಾಡ್ತಾರಣ್ಣ ಇದನ್ನ. ಅಮ್ಮ ಒಂದು ಸಿನಿಮಾ ಮಾಡ್ತಾ ಇದೆ ಆ ಥರ, ನಮ್ಮಲ್ಲಿ ಅದು ಆಗ್ಬೇಕು ಅಂತ.
ಅದು ನಮಗೆ ಮಾಡಬೇಕಂತ ಅದು ಆಸೆ.
ಎಸ್. ಸೊ ಕೊನೆಯದಾಗಿ, ಸೊ ಅವ್ರು ಕೊನೆಯದಾಗಿ ಅಂತ ಹೇಳಿದ್ರು, ಹಾಗಾಗಿ ಸೊ 45 ಸಿನಿಮಾದ ಪ್ರಮೋಷನ್ ಅಲ್ಲಿ ನಿಮ್ಮಲ್ಲಿ ಅಂಡ್ ನನ್ನಲ್ಲೂ ಕೂಡ ಒಂದು ಎಕ್ಸೈಟ್ಮೆಂಟ್ ಇದೆ. ಅದಕ್ಕೆ ಕಾರಣ ಏನು ಅಂಡ್ ಆಡಿಯನ್ಸ್ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಸಿನಿಮಾದಿಂದ?
ಅದೇ ಸಬ್ಜೆಕ್ಟೇ, ಈ ಒಂದು ಕಾಂಬಿನೇಷನ್, ಈ ಸಿನಿಮಾ, ಈ ಆಗಿರೋ ರೀತಿ ಎಲ್ಲವೂ ಒಂದು ಎಕ್ಸೈಟ್ಮೆಂಟ್ ಇದೆ ಆಕ್ಚುಲಿ.
ಹ್ಮ್ ಅಣ್ಣ ನಿಮ್ಗೆ ಎಲ್ಲ ಎಕ್ಸೈಟ್ಮೆಂಟ್ ಇದೆ ನಮ್ಮಲ್ಲಿ.
ಅದು ಬಿಟ್ಟು ಒಂದು ಲವ್ ಇದೆ, ಒಂದು ಲೈಫ್ ಇದೆ.
ಹಾ ಹೌದು.
ಲವ್ ಜೊತೆಲಿ ಮಾಡಿದ್ದೀವಿ, ಇದೊಂದು ಲೈಫ್ ಆಗಲಿ ಎಲ್ಲರಿಗೂ ಅಂತ.
ಎಸ್, ನನ್ನ ಕಡೆಯಿಂದ ಕೂಡ ಅದೇ. ಡಿಸೆಂಬರ್ 25ನೇ ತಾರೀಕು ನಮ್ಮ ಸಿನಿಮಾ 45 45 ರಿಲೀಸ್ ಆಗ್ತಾ ಇದೆ. ಹತ್ತಿರದ ಚಿತ್ರಮಂದಿರಗಳಲ್ಲಿ ಸಿನಿಮಾ ನೋಡಿ. Thank you.
Same. Thank you.